ಮಾನವೀಯ ಮೌಲ್ಯಗಳಿಗೋಸ್ಕರ ಹುಟ್ಟು ಹಾಕಿದಂಥ ಸಂಸ್ಥೆ ಒಡನಾಡಿ ಸಂಸ್ಥೆ. ಮಕ್ಕಳಿಗಾಗಿ, ಮಹಿಳೆಯರಿಗಾಗಿ, ಅವ್ರಿಗೆ ಒಂದು ಪ್ರೊಟೆಕ್ಷನ್ ಕೊಡಬೇಕು ಅಂತ ಹೇಳಲಿಕ್ಕೋಸ್ಕರ, ಅವರಿಗೆ ಒಂದು ಆರೈಕೆ, ಪೋಷಣೆ, ಅವರಿಗೆ ಅನುಶಾಸನಬದ್ಧ ಸಾಮಾಜಿಕ ನ್ಯಾಯವನ್ನು ಕೊಡಿಸ್ಬೇಕು ಅಂತ ಹೇಳುವಂಥ ಹಠ, ಇದಕ್ಕೋಸ್ಕರ ಸಂಸ್ಥೆಯನ್ನು ಹುಟ್ಟಾಕಿರುವಂಥದ್ದು. ಇವತ್ತು ಒಡನಾಡಿ ಸಂಸ್ಥೆಯ ಕೆಲಸಗಳನ್ನು ಸ್ಥಗಿತ ಮಾಡಬೇಕು ಅಂತ ಹೇಳುವಂಥದ್ದು, ಸ್ಥಗಿತಗೊಳಿಸಬೇಕು ಅಂತ ಹೇಳೋ ಕಡೆ ಕೆಲವರು ವ್ಯರ್ಥವಾಗಿ ಶ್ರಮಿಸ್ತಾ ಇರೋದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಅಂದರೆ ಇವ್ರು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದುಬಿಟ್ರೆ ನಮ್ಮ ಪಾಡಿಗೆ ನಾವು ಏನೋ ಒಂದು ಮಾಡ್ಕೊಂಡು ಹೋಗ್ತೀವಲ್ಲ ಅನ್ನುವಂಥದ್ದು ಜನಗಳು ಇದ್ದಾರೆ. ಅದರಲ್ಲಿ ವಿಟಪುರುಷರು, ದಂಧೆ ನಡೆಸುವಂಥವ್ರು, ಇನ್ನೂ ಭ್ರಷ್ಟ ಕೆಲವು ಅಧಿಕಾರಿಗಳು, ಹೋಟೆಲ್ ನಡೆಸುವಂಥವ್ರು, ಇವರೆಲ್ಲ ಸೇರ್ಕೊಂಡಿದ್ದಾರೆ. ಏನೇ ಇರಲಿ, ಕೆಲವರು ಒಡನಾಡಿಯ ಹೆಸರಿನಲ್ಲಿ ದಂಧೆ ಮನೆಗಳಿಗೆ ವಿಸಿಟ್ ಕೊಡ್ತಾ ಇರುವಂಥದ್ರ ಬಗ್ಗೆ ಮಾಹಿತಿ ನನಗೆ ಬಂತು. ಇದು ಇವತ್ತಿನ ವಿಚಾರ ಅಲ್ಲ, ಇದು ಅನಾದಿ ಕಾಲದಿಂದನೂ ಇದನ್ನೇ ಮಾಡ್ಕೊಂಬಂದಿದ್ದಾರೆ. ಕೆಲವು ಪ್ಯಾರಾಸೈಟ್ಗಳಂತ ಅವರು ಬದುಕಲ್ಲ, ಸರಿಯಾದ ರೀತಿಯಲ್ಲಿ ಬದುಕಲಿಕ್ಕೆ ಬರಲ್ಲ. ಈ ದಂಧೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾರು ನರಳ್ತಿರ್ತಾರೆ ಅವರ ಹಣವನ್ನೇ ಕಿತ್ಕೊಂಡು ಬದುಕಬೇಕು ಅಂತ ಹೇಳುವಂಥದ್ದು ಅವರ ಹಣೆ ಬರ ಹಾಗೆ ಮಾಡ್ತಾ ಇದ್ದಾರೆ. ಅವರು ಇಂಥವ್ರಿಗೆ ಕೊಡಬೇಕು, ಅಂಥವ್ರಿಗೆ ಕೊಡಬೇಕು, ಒಡನಾಡಿಗೆ ಕೊಡಬೇಕು, ಕಮಿಷ್ನರಿಗೆ ಕೊಡಬೇಕು, ಡಿ ಸಿ ಪಿಗೆ ಕೊಡಬೇಕು ಅಂತ ಹಣ ಕಲೆಕ್ಟ್ ಮಾಡ್ಕೊಂಡು ಬರುವಂಥದ್ದು ಇದೆಯಂತೆ. ನಮ್ಮ ಗಮನಕ್ಕೆ ಅವ್ರು ನೇರವಾಗಿ ಬಂದಿಲ್ಲ, ಆದರೆ ಕೆಲವರು ಫೋನ್ಗಳ ಮೂಲಕ ನಮ್ಗೆ ತಿಳಿಸ್ತಾ ಇದ್ದಾರೆ. ನಾನು ಇಷ್ಟೇ ಹೇಳ್ತೇನೆ, ದಯಮಾಡಿ ಇದನ್ನು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸು ಸೀರಿಯಸ್ ಆಗಿ ತಗೊಳ್ಳಿ. ಅಂಥವ್ರು ಯಾರಿದ್ದಾರೆ ಅವರನ್ನು ಎಡೆಮುರಿ ಕಟ್ಟಿ ಒಳಗಾಕಿ. ಯಾವುದೇ ರೀತಿಯಲ್ಲಿ ಒಡನಾಡಿ ಸಂಸ್ಥೆ ನೆರಳಿನಲ್ಲೂ ಅವ್ರು ನಿಂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಂಥವ್ರನ್ನು ಖಂಡಿತವಾಗಲೂ ಯಾವುದೇ ಮುಲಾಜಿಲ್ಲದೆ ಕಾನೂನಿನ ಸಮಕ್ಷಮಕ್ಕೆ ತನ್ನಿ ಅಂತ ಹೇಳುವಂಥದ್ದು. ಈಗ ಯಾರೋ ಒಬ್ಬ ಪತ್ರಕರ್ತನಾಗಿ ಇರಬೇಕಾದಂಥವನು ತಲೆ ಹಿಡಿಯೋ ಮಟ್ಟಕ್ಕೆ ಹೋಗ್ತಾನೆ ಅಂತಂದರೆ ಏನ್ರಿ ಅವರ ವೃತ್ತಿಗೆ ಕೊಡುವಂಥ ಗೌರವ, ಮರ್ಯಾದೆ, ಅದಕ್ಕೊಂದು ಮಹತ್ವವಿಲ್ವ? ಆ ಲೆವೆಲಿಗೆ ಹೋಗ್ತಾರೆ. ಒಬ್ಬ ಸಮಾಜ ಸೇವಕ ಅಥವಾ ಸಾಮಾಜಿಕ ಕಾರ್ಯಕರ್ತ, ಆರ್ ಟಿ ಐ ಕಾರ್ಯಕರ್ತ, ಒಬ್ಬ ಪೊಲೀಸು, ಒಬ್ಬ ಇನ್ಸ್ಪೆಕ್ಟರು, ಒಬ್ಬ ವಕೀಲ ಈ ಒಂದು ಮಟ್ಟಕ್ಕೆ ಇಳಿದು ಬಿಡ್ತಾರೆ ಅಂತಂದರೆ ಇವರು ತಮ್ಮ ವ್ಯಕ್ತಿಗತವಾದಂಥ ಮೌಲ್ಯಗಳನ್ನು ಅಧಪತನಕ್ಕೆ ತಂದಿದ್ದಾರೆ ಅಂತ ಹೇಳ್ತಿಲ್ಲ. ಒಂದು ದೊಡ್ಡ ಒಂದು ಮಹತ್ವದ ಹುದ್ದೆಗಳನ್ನು ಅವರು ತಗೊಂಡು ಹೋಗಿ ಗಟಾರಕ್ಕಾಗ್ತಿದ್ದಾರೆ. ಯಾವುದೇ ರೀತಿಯ ಕ್ಷಮೆ ಇವ್ರಿಗೆ ಇರಬಾರ್ದು.
ನಮ್ಮ ಹೆಸರನ್ನು ದುರ್ಬಳಕೆ ಮಾಡ್ಕೊಳ್ಳೋವಂಥವ್ರಿಗೆ ಖಂಡಿತವಾಗ್ಲೂ ಇದು ನೇರವಾಗಿ ಹೇಳ್ತಾ ಇದ್ದೇನೆ. ಆಲ್ರೆಡಿ ಒಂದು ದೂರನ್ನು ಕೊಟ್ಟಿದ್ದೀವಿ, ಪೊಲೀಸ್ನವರು ಅದನ್ನು ಸೀರಿಯಸ್ ಆಗಿ ತೊಗೊಳ್ಳಿ ಅಂತಲೇ ನಾನು ಹೇಳ್ತಿರುವಂಥದ್ದು. ನೋಡೋಣ, ಅಯ್ಯೋ ಅದನ್ನ ಬಿಡಿ, ಅದನ್ನ ಯಾಕೆ ಸೀರಿಯಸ್ ಆಗಿ ತೊಗೊಳ್ತೀರಂತ ಹೇಳುವಂಥ ಅಧಿಕಾರಿಗಳಿದ್ದಾರೆ. ಆದರೆ ನಾನು ಸೀರಿಯಸ್ ಆಗಿ ತೊಗೊಳ್ತೇನೆ. ಯಾಕೆ ಅಂತಂದರೆ ನಾವು ಆ ಮಟ್ಟದ ಒಂದು ಮೌಲ್ಯಗಳನ್ನು ನಾವು ಪ್ರತಿಪಾದಿಸ್ತಾ ಬಂದಂಥವ್ರು. ಉದಾಹರಣೆಗೆ ಹೇಳೋದಾದರೆ, ಇಲ್ಲಿಗೆ ನಮ್ಮ ಸಂಸ್ಥೆಗೆ ಅಹವಾಲು ಕೊಡಲಿಕ್ಕೆ ಬರುವಂತಹ ಮಹಿಳೆಯರು, ಮಕ್ಕಳು ಯಾರಿರ್ತಾರೆ, ಅವರ ಮನೆಯವರು ಯಾರಿರ್ತಾರೆ, ಅವರು ಒಂದು ನಯ ಪೈಸೆ ನಮ್ಮ ಸಂಸ್ಥೆಗೆ ಕೊಡುವಂಗಿಲ್ಲ ಅನ್ನುವಂಥದ್ದು ಒಂದು ಕಾನೂನು ನಮ್ಮ ಸಂಸ್ಥೆಯದ್ದು. ನಮ್ಮ ಸಂಸ್ಥೆಯ ಮೂಲಕ ಕಾನೂನಿನ ನೆರವನ್ನು ಪಡೆದಂಥವರು, ನ್ಯಾಯವನ್ನು ದೊರಕಿಸ್ಕೊಂಡಂಥವರು ನಮ್ಮ ಸಂಸ್ಥೆಗೆ ಡೊನೇಷನ್ ಕೊಡೋಂಗಿಲ್ಲ ಅಂತ ಹೇಳುವಂತಹ ಒಂದು ಕಾನೂನನ್ನು ನಾವು ತ ಮೈಗೂಡಿಸ್ಕೊಂಡಂಥವ್ರು. ನಮ್ಮ ಸಂಸ್ಥೆಗೆ ಯಾರಾದರೂ ಕೊಟ್ಟವರಿದ್ದರೆ ಬಂದು ಹೇಳಿ. ಅಷ್ಟು ನಿಷ್ಠೂರವಾದಂತಹ ಒಂದು ಪಾಲಿಸಿಗಳನ್ನ ನಮಗೆ ನಾವೇ ಹಾಕ್ಕೊಂಡಂಥ, ಇದು ಮಾಡಬೇಡಿ ಅಂತ ಯಾವ ಕಾನೂನು ಹೇಳಲ್ಲ, ಯಾರ ಕಡೆಯಿಂದ ಹಣ ತಗೊಳ್ಬೇಡಿ ಅಂತ ಯಾರೂ ಹೇಳಲ್ಲ. ಆದರೆ ಅದು ಲಂಚ ಆಗುತ್ತೆ, ಕೈಕೂಲಿ ಆಗುತ್ತೆ. ಅದು ನಾವು ಮಾಡಿದ ಕೆಲಸಕ್ಕೆ ಕೊಟ್ಟಂತಹ ಒಂದು ಕೂಲಿ ಆಗುತ್ತೆ ಅಂತ ನಾವು ತಿಳ್ಕೊಳ್ತೀವಿ. ಅದು ಸೋಷಿಯಲ್ ವರ್ಕ್ ಆಗಲ್ಲ, ಅದು ನಾವು ಯಾವುದೇ ನೆರವನ್ನು ಕೊಟ್ಟಂಗಾಗಲ್ಲ. ಬಾಡಿಗೆಗೆ ನಾವು ಕೆಲಸ ಮಾಡಿದ್ದೀವಿ ಅಂತ ಅನ್ನಿಸ್ಕೊಳ್ಳೋಕ್ಕೆ ನಾವು ತಯಾರಿಲ್ಲ. ಹಾಗಾಗಿ ಅಂತಹ ಒಂದು ಕಾನೂನನ್ನು ಇಟ್ಕೊಂಡಂಥ ಸಂಸ್ಥೆ, ಏಕೈಕ ಸಂಸ್ಥೆ ಒಡನಾಡಿ. ಒಂದು ನಯ ಪೈಸಾ ಅವರ ಕಾಂಟ್ರಿಬ್ಯೂಷನ್ನು ನೊಂದವರಿಂದ ಇರುವುದಿಲ್ಲ ಇಲ್ಲಿ. ಅಂಥದ್ರಲ್ಲಿ ದಂಧೆ ಮ ಮನೆಯಲ್ಲಿ ನರಳುತ್ತಿರುವಂಥ ಹೆಣ್ಣುಮಕ್ಕಳ ಹಣ ಕಿತ್ಕೊಂಡವ್ರನ್ನ ನಾವು ಸಹಿಸ್ತೀವ? ಯಾವತ್ತೂ ಇಲ್ಲ. ಇದನ್ನು ನಾನು ಸನ್ಮಾನ್ಯ ಪೊಲೀಸ್ ಆಯುಕ್ತರ ಗಮನಕ್ಕೆ ತರ್ತಾ ಇದ್ದೇನೆ, ನಮ್ಮ ಲೋಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಗಮನಕ್ಕೂ ತರ್ತಾ ಇದ್ದೇನೆ, ಎ ಸಿ ಪಿ ಅವರ ಗಮನಕ್ಕೆ ತರ್ತಾ ಇದ್ದೇನೆ. ಇದು ಮರುಕಳಿಸದಂತೆ ನೋಡ್ಕೊಳ್ಳಿ ದಯಮಾಡಿ. ಅವನು ಯಾರಾದರೂ ಆಗಿರಲಿ, ಅವ್ರನ್ನ ಹಿಡಿದು ಒಳಗಾಕುವಂಥದ್ದು, ಅದನ್ನು ಜಗಜ್ಜಾಹಿರು ಮಾಡುವಂಥ ಕೆಲಸಗಳನ್ನ ಮಾಡಬೇಕು. ಮತ್ತು ಇದು ಮರುಕಳಿಸದಂಗೆ ನೋಡ್ಕೋಬೇಕು. ನಾವಿರೋದು ಇಲಾಖೆಗೆ ಸಹಕರಿಸಲಿಕ್ಕೆ, ಕಾನೂನನ್ನು ಎತ್ತಿ ಹಿಡೀಲಿಕ್ಕೆ. ಆದರೆ ಭ್ರಷ್ಟರನ್ನು ಕಾಯುವ ಕೆಲಸವನ್ನು ಮಾತ್ರ ನಾವು ಯಾವತ್ತೂ ಮಾಡಲಿಕ್ಕಾಗಲ್ಲ. ಅದು ಮಾಡೋದು ಒಂದೇ, ಬೇರೆ ಇನ್ಯಾವುದೋ ಒಂದು ತಲೆಮಾಸಿದ ಕೆಲಸ ಮಾಡೋದು ಒಂದು. ಭ್ರಷ್ಟರ ವಿರುದ್ಧ ನಮ್ಮ ಒಂದು ಸಮರ ಯಾವತ್ತೂ ಸಾತ್ವಿಕವಾಗಿ ನಡೆದೇ ನಡೆಯುತ್ತೆ. ಇವತ್ತು ಯಾರೋ ಒಬ್ಬ ಸಿಕ್ಕಾಕೊಂಡಿದ್ದಾನಂತೆ, ಅಂಥವರು ಸುಮಾರು ಜನ ಸೇರ್ಕೊಂಡಿದ್ದಾರೆ ಮೈಸೂರಿನಲ್ಲಿ. ಅವರಿಂದಲೇ ಸ್ಪಾಗಳು ಜಾಸ್ತಿ ನಡೀತಾ ಇರೋದು, ಅವರಿಂದಲೇ ಈ ದಂಧೆ ಮನೆಗಳು ಜಾಸ್ತಿ ನಡೀತಾ ಇರೋದು, ಜೂಜು ಕೇಂದ್ರಗಳು ನಡೀತಾ ಇರೋದು. ಪ್ರೊಟೆಕ್ಟರ್ಸ್ ಆಗಿಬಿಟ್ಟಿರ್ತಾರೆ ಅವರು. ಯಾಕೆ ಅವ್ರಿಗೆ ಹಣ ಕೊಡಬೇಕು?
ಯಾಕೆ ಅವ್ರಿಗೆ ಜೀವನ ಇಲ್ವಾ? ಭಿಕ್ಷೆ ಬೇಡ್ಕೊಂಡು ಬ ಬದುಕಲಿ ಹಣ ಇಲ್ಲದಿದ್ದರೆ. ಈ ರೀತಿಯಾಗಿ ವಂತಿಗೆಗಳನ್ನ ಸ್ವೀಕಾರ ಮಾಡುವಂಥದ್ದು ಕಂಡು ಬಂದರೆ ಕೂಡಲೇ ಸಂಬಂಧಪಟ್ಟಂಥವ್ರು ಯಾರೇ ಆಗಿರಲಿ, ಸ್ಪಾ ನಡೆಸ್ತಿರಲಿ, ಅದು ನೊಂದ ಮಹಿಳೆ ಆಗಿರಲಿ, ಕಂಪ್ಲೇಂಟ್ ಕೊಡಿ. ಒಡನಾಡಿ ಹೆಸರಿನಲ್ಲಿ ಏನಾದರೂ ಬಂದರೆ ಕೂಡಲೇ ಕಂಪ್ಲೇಂಟ್ ಕೊಡಿ. ಅವ್ನು ಯಾರು ಅಂತ ಹೇಳುವಂಥದ್ದನ್ನು ನಾವು ಕೂಡ ನೋಡಬೇಕಾಗ್ತದೆ. ನಮಸ್ಕಾರ.